ಆದ್ಮೇಲೆ ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅರವಿಂದ್ ರಾಜೀವ್ ಅಂತ. ಮಾಧ್ಯಮ ಮಿತ್ರರಿಗೆ ನನ್ನ ಅನಂತ ವಂದನೆಗಳು. ನಾವು ಈ ದಿಗ್ವಿಜಯ ಭಾರತ ಪಕ್ಷನ ಸ್ಥಾಪನೆ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಸ್ಥಾಪನೆ ಮಾಡಿದ್ದು. ಆ ಸಮಯದಲ್ಲಿ ಕೂಡ ಇಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ನಾವು ಇಲ್ಲಿವರೆಗೂ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಏನು ಅಂತಂದ್ರೆ, ಈ ಭ್ರಷ್ಟಾಚಾರದ ವಿರುದ್ಧದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮದೇ ಆದಂತಹ ಒಂದು ಸಣ್ಣ ನ್ಯೂಸ್ ಚಾನೆಲ್ ಕೂಡ ಅದನ್ನ ಪ್ರಸಾರ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಾವು ತೆಗೆದುಕೊಂಡಂತ ಒಂದು ವಿಷಯ ಏನು ಅಂತಂದ್ರೆ, ಪತ್ರಿಕಾಗೋಷ್ಠಿಯ ಈ ವಿಚಾರ ಏನು ಅಂತಂದ್ರೆ, ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧೀನ ವೈದ್ಯಕೀಯ ನಿರ್ದೇಶನಾಲಯದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಬಗ್ಗೆ. ಅಲ್ಲಿ ಹಾಲಿ ನಿರ್ದೇಶಕರಾಗಿ, ಆ ನಿರ್ದೇಶನಾಲಯದ ಹಾಲಿ ನಿರ್ದೇಶಕರಾದಂತ Shrimati doctor B L Sujata Rathod ಅವರ ಬಗ್ಗೆ, ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಬಗ್ಗೆ ಈಗಾಗಲೇ ತಮ್ಮ ಕೈನಲ್ಲಿ ಸಂಬಂಧಪಟ್ಟಂತ ದಾಖಲೆಗಳನ್ನ ಕೊಟ್ಟಿದ್ದೀವಿ. ಇಲ್ಲಿ ನಡೆದಿರುವಂತಹ ಈ ಸಮಗ್ರ ಭ್ರಷ್ಟಾಚಾರದ ಬಗ್ಗೆ ತನಿಖೆಗಳು ಆಗ್ಬೇಕು, ಶಿಕ್ಷೆನೂ ಆಗ್ಬೇಕು ಅನ್ನುವಂಥದ್ದು. ಯಾಕೆಂತಂದ್ರೆ ಇಲ್ಲಿ ಏನು ನಡೆದಿದೆ ಅಂತಂದ್ರೆ, ಸುಮಾರು ಇಲ್ಲಿ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯಕ್ಕೆ ನಿರ್ದೇಶಕರಾಗಿ ಸುಜಾತ ರಾಥೋಡ್ ಅವರು ಅಧಿಕಾರ ವಹಿಸಿಕೊಂಡು ಒಂದೂವರೆ ವರ್ಷಗಳಾಗುತ್ತೆ. ಆ ಸಮಯದಲ್ಲಿ ನಡೆದಿರುವಂತಹ ಸಮಗ್ರ ಟೆಂಡರ್ಗಳ ವ್ಯವಹಾರಗಳಲ್ಲಿ ವ್ಯಾಪಕವಾದಂತಹ ಭ್ರಷ್ಟಾಚಾರ ನಡೆದಿರ್ತದೆ. ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯಕ್ಕೆ ಸಂಬಂಧಿಸಿದ ರಾಜ್ಯದ ವಿವಿಧ ವೈದ್ಯಕೀಯ ಕಾಲೇಜುಗಳು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು, ಅವುಗಳಲ್ಲಿ ನೂರ ಹದಿನಾಲ್ಕು ಮಾಡ್ಯುಲರ್ ಆಪರೇಷನ್ ಥಿಯೇಟರ್ ಅಂತ ಹೇಳಿ ಮಾಡಿರ್ತಾರೆ. ಸುಮಾರು ನೂರ ಎಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಆಗುತ್ತೆ. ಅಲ್ಲೂ ಕೂಡ ಭ್ರಷ್ಟಾಚಾರ ನಡೆಯುತ್ತದೆ. ಇಂಥದ್ದು ಇಲ್ಲಿ ಸುಮಾರು ಆಗಿರ್ತದೆ. ಅವು ಅವು ಹೇಳಿ ಏನೋ ಹೇಳಿದ್ರು ಆಗಿರ್ತದೆ. ಅದೇ ರೀತಿ ಮುಂದುವರೆದು ಹೋದಾಗ ಬೆಂಗಳೂರಿನ ವೈದ್ಯಕೀಯ ಮಹಾವಿದ್ಯಾಲಯ ಸಂಶೋಧನಾ ಸಂಸ್ಥೆ ಬೆಂಗಳೂರು, ಈ ಸಂಸ್ಥೆಯ ಅಧೀನದಲ್ಲಿ ಬರುವಂತಹ P M S S Y ಆಸ್ಪತ್ರೆಗೆ ಅವಶ್ಯಕವಾಗಿರುವಂತಹ ಕ್ಯಾಥಲಾಬ್ ಉಪಕರಣ ಖರೀದಿಸಲು ಸುಮಾರು ಒಂಬತ್ತು ಪಾಯಿಂಟ್ ನಲವತ್ನಾಲ್ಕು ಕೋಟಿ ರಾಜ್ಯ ಶುಶ್ರೂಷಾ ಪರೀಕ್ಷಾ ಮಂಡಳಿ ಬೆಂಗಳೂರು ಇಲ್ಲಿಂದ ಕೂಡ ಅದಕ್ಕೆ ಬಿಡುಗಡೆ ಮಾಡ್ಕೊತಾರೆ, ಅದನ್ನ ಭರಿಸಬೇಕಾಗ್ತದೆ. ಆಡಳಿತಾತ್ಮಕ ಅನುಮೋದನೆ ನೀಡ್ತದೆ ಇದಕ್ಕೆ. ಅದಕ್ಕೆ ಸಂಬಂಧಪಟ್ಟಂತ ಸಂಖ್ಯೆಗಳು, ಉಲ್ಲೇಖದ ಸಂಖ್ಯೆ ಕೂಡ ಅಲ್ಲಿ ನಾವು ತೋರಿಸಿರ್ತೀವಿ. ಒಟ್ಟಾರೆಯಾಗಿ ಇದನ್ನ ನೋಡ್ತಾ ಹೋದಾಗ ಮೈಸೂರು, ಬೆಳಗಾವಿ, ಗುಲ್ಬರ್ಗಾದಲ್ಲಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಿಗೂ ಉಪಕರಣ, ಪೀಠೋಪಕರಣ ಖರೀದಿಗೆ ಸುಮಾರು ನೂರ ಮೂವತ್ತೈದು ಪಾಯಿಂಟ್ ಎಪ್ಪತ್ಮೂರು ಕೋಟಿ ಅನುದಾನ ನೀಡಿರ್ತಾರೆ. ಖರೀದಿಗೆ ಅಗತ್ಯವಿರುವ ಹೆಚ್ಚುವರಿ ಅನುದಾನವನ್ನು ಭರಿಸಲು ಇಲ್ಲಿ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಲು ಅನುಮೋದನೆ ಕೋರಿ ಸಲ್ಲಿಸಿರ್ತಾರೆ. ಆದ್ರೆ ಇಲ್ಲಿ ಎಲ್ಲಾ ಕಡೆನೂ ಭ್ರಷ್ಟಾಚಾರ ನಡೆದಿರ್ತದೆ. ಇಲ್ಲಿ ಉದಾಹರಣೆ ಒಂದು ಏನು ಇರ್ಬೋದು ಅಂತಂದ್ರೆ, ವೈದ್ಯಕೀಯ ಆಸ್ಪತ್ರೆಗಳಿಗೆ ಅವಶ್ಯ ಅನಿಸ್ಕೊಂಡಿರುವಂತಹ ಎಂ ಆರ್ I ಸ್ಕ್ಯಾನರ್ಗಳು ಅದನ್ನ ಖರೀದಿ ಮಾಡೋಕೆ ತೊಂಬತ್ತೈದು ಕೋಟಿ ನಿಗದಿಪಡಿಸಿ ಕೆಟಿಟಿಪಿ ಕಾಯ್ದೆ ಅಡಿಯಲ್ಲಿ ಮಾಡಬೇಕಾಗ್ತದೆ ಅದನ್ನ. ಆದ್ರೆ ಇವ್ರೇನ್ ಮಾಡ್ತಾರೆ, ಈ ಜಂಪ್ ಪೋರ್ಟಲ್ ಅನ್ನೋ ಒಂದು ಸಂಸ್ಥೆನ ಗುರುತಿಸ್ತಾರೆ. ಒಂದು ಎಂ ಆರ್ I ಸ್ಕ್ಯಾನರ್ಗೆ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ನಿಗದಿ ಮಾಡ್ತಾರೆ. ಅಂದ್ರೆ ಇಲ್ಲಿ ಅಸಲಿಗೆ ಇಲ್ಲಿ ಸರ್ಕಾರಕ್ಕೆ ಬಹುತೇಕ ತೊಂಬತ್ತು ಕೋಟಿ ನಷ್ಟ ಆಗುತ್ತೆ. ಈ ತರದ್ದು ಸುಮಾರು ಇರ್ತವೆ.
ಕಾರ್ಮಿಕ ಇಲಾಖೆ ಸ್ಪಷ್ಟ ನಿರ್ದೇಶನವಿದ್ರೂ ಸಹ ಪ್ರಸ್ತುತ ನಿರ್ದೇಶಕರಾದ Shrimati doctor B L Sujatha Rathod ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ವರ್ಕ್ ಪ್ಲಾನ್ ಮೆಥಡಾಲಜಿ ಡೆಮಾನ್ಸ್ಟ್ರೇಷನ್ಗೆ ಅಂಕಗಳನ್ನು ಹೆಚ್ಚಿಸ್ತಾರೆ. ಅಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ, ಯಾರಿಗೆ ನಾವು ಇಲ್ಲಿ ನಿಜವಾಗ್ಲೂ ಅನುಭವ ಇರುವಂತವ್ರಿಗೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿರುವಂತ ಗುತ್ತಿಗೆ ಕಾರ್ಮಿಕನ ಯಾರು ತಂದ್ಕೊಡ್ತಾರೆ ಅಂತವ್ರಿಗೆ ಕೊಡ್ಬೇಕಾಗಿರೋದನ್ನ ಇವ್ರೇನ್ ಮಾಡ್ತಾರೆ, ಇವ್ರಿಗೆ ಬೇಕಾದಂತವ್ರಿಗೆ ಆಯ್ಕೆ ಮಾಡ್ಕೊಂಡು ನಕಲಿ ಅಂಕಗಳನ್ನ ಅದಕ್ಕೆ ಕೊಟ್ಟು, ಅಂದ್ರೆ ಮಾರ್ಕ್ಸ್ ಹಾಕ್ಬೇಕು, ಹಾಕ್ಬಿಟ್ಟು ಕೊಡ್ತಾರೆ. ಅಂದ್ರೆ ಅಲ್ಲೇನಾಗ್ತದೆ, ಭ್ರಷ್ಟಾಚಾರ ನಡೀತು ಅಂತಾನೆ ಅರ್ಥ. ಈಗ ಒಂದು ಟೆಂಡರ್ ಯಾರು ಕಡಿಮೆ ಕೂಗಿರ್ತಾನೆ ಅವನು ಕೊಡ್ಬೇಕಾಗ್ತದೆ. ಇಲ್ಲ ಅದು ನಡೆದಿರಲ್ಲ, ಯಾರು ಜಾಸ್ತಿ ಮಾಡಿರ್ತಾನೆ ಅವನಿಗೆ ನಡೆದಿರ್ತದೆ, ಟೆಂಡರ್ ಅವನಿಗೆ ಕೊಟ್ಟಿರ್ತಾರೆ. ಅದು ಇಲ್ಲಿ ಆಗಿರುವಂತದ್ದು. ಇಲ್ಲಿ ಇನ್ನೊಂದು ಏನಾಗ್ತದೆ ಅಂತಂದ್ರೆ, ಈ ಟೆಂಡರ್ಗಳಲ್ಲಿ ಭಾಗವಹಿಸುವಂತ ಅರ್ಹ ಸಂಸ್ಥೆಗಳನ್ನ ಬಿಡ್ತಾರೆ. ಪಾಪ ಯಾರು ನಿಜವಾಗ್ಲೂ ಕರೆಕ್ಟ್ ಆಗಿದ್ರು, ಆಥರೈಸ್ಡ್ ಆಗಿದ್ರು ಅವ್ರನ್ನ ಬಿಟ್ಟು ಯಾವ್ದಾದ್ರು ಸ್ಫೂರ್ತಿ ಸೆಕ್ಯೂರಿಟಿ ಅಂಡ್ ಅಲೈಡ್ ಸಂಸ್ಥೆಗೆ ಕ್ಯೂ ಸಿ ಬಿ ಎಸ್ ವಿಧಾನ, ಅಂದ್ರೆ ಈ ಕ್ಯೂ ಸಿ ಬಿ ಎಸ್ ಅಂತಂದ್ರೆ quality and cost based selection ಅಂತೇಳಿ ಆ ಆಧಾರದ ಮೇಲೆ ಮಾಡ್ತಾರೆ ಅದನ್ನ. ಇದು ಇದೊಂದೇ ಅಂತಲ್ಲ, ಚಿಕ್ಕಬಳ್ಳಾಪುರ ನಂದಿ ಮೆಡಿಕಲ್ ಇರ್ಬೋದು, ಗುಲ್ಬರ್ಗ, ಗದಗ, ಬೆಂಗಳೂರು ಎಲ್ಲಾ ಕಡೆನೂ, ರಾಜ್ಯದ ಬಹುತೇಕ ಎಲ್ಲಾ ಕಡೆನೂ ಆಗಿರುವಂತ ವ್ಯಾಪಕವಾಗಿ ತಮ್ಮ ಭ್ರಷ್ಟಾಚಾರದ ಕೈಯನ್ನ ಆಡಿಸಿ ಸಂಪೂರ್ಣವಾಗಿ ಹೆಚ್ಚು ಕಮ್ಮಿ ಇಲಾಖೆನ ಭ್ರಷ್ಟ ಕೂಪದತ್ತ ತಳ್ಳಿಬಿಟ್ಟಿದ್ದಾರೆ. ನಮಸ್ಕಾರ, ನಾನು ಡಾಕ್ಟರ್ ಅರವಿಂದ್ ರಾಜೀವ್ ಅಂತ, ದಿಗ್ವಿಜಯ ಭಾರತ ಪಕ್ಷದ ನ್ಯಾಷನಲ್ ಪ್ರೆಸಿಡೆಂಟ್. ನಾನು ನಾವಿವತ್ತು ವೈದ್ಯಕೀಯ ನಿರ್ದೇಶನಾಲಯದ ನಿರ್ದೇಶನಾಲಯದಲ್ಲಿ ನಡೆದಂತ ಒಂದು ಹಗರಣಗಳ ಬಗ್ಗೆ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಅದ್ರ ಬಗ್ಗೆ ನಮ್ಮ ಕಾರ್ಯದರ್ಶಿಗಳಾದಂತ ಉಮೇಶ್ ಮಾಜಿ ಉಮೇಶ್ ಅವರು ಹೇಳ್ತಾರೆ. ಮಾತಾಡಿ.
ನಮಸ್ಕಾರ, ನಾನು ಮಾಗಿ ಉಮೇಶ್ ಗೌಡ, ದಿಗ್ವಿಜಯ ಭಾರತ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ದಿವಸ ಏನು ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆಯ ಅಧೀನದಲ್ಲಿ ಇರುವಂಥ ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದಲ್ಲಿ ನಡೆದಿರುವ ಬಹುಕೋಟಿ ಹಗರಣನ ನಾವು ಇವತ್ತಿನ ದಿವಸ ಪಕ್ಷದ ವತಿಯಿಂದ ಸುದ್ದಿ ಸುದ್ದಿ ಮಾಧ್ಯಮದ ಪ್ರಕಾರದಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಏನು ಇವತ್ತಲ್ಲಿ ಹಾಲಿ ನಿರ್ದೇಶಕರಾಗಿರುವಂಥ ಶ್ರೀಮತಿ ಸಂಜು ಸುಜಾತಾ ರಾಥೋಡ್ ಅವರು ಒಂದೂವರೆ ವರ್ಷದಿಂದ ಅಧಿಕಾರ ವಹಿಸ್ಕೊಂಡಾಗಿಂದ ಇಲ್ಲಿ ನಡೆದಿರುವಂಥ ಪ್ರತಿಯೊಂದು ಟೆಂಡರ್ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಈ ಸಂಸ್ಥೆಯ ಅಧೀನದಲ್ಲಿರುವಂಥ ಇಪ್ಪತ್ತೆರಡು ಸರ್ಕಾರಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಗಳಲ್ಲಿ house keeping, security, man power service ಅಂತೀವಿ, ಅದರಿಂದ ಹಿಡಿದು ಹಾಸ್ಪಿಟಲ್ ಡೆವಲಪ್ಮೆಂಟ್ಸ್ ಇಂದ ಹಿಡಿದು ಮತ್ತಲ್ಲಿ ಬೇಕಾದಂಥ ಎಕ್ವಿಪ್ಮೆಂಟ್ಸ್ಗಳಿಂದ ಹಿಡಿದು ಪ್ರತಿಯೊಂದರಲ್ಲೂ ನೂರಾರು ಕೋಟಿ ಹಗರಣನ ಮಾಡಿದ್ದಾರೆ. ಇದ್ರ ಬಗ್ಗೆ ಹಲವಾರು ಬಾರಿ ನಾವು ದೂರುಗಳನ್ನ ಕೊಟ್ಟರು ಸಹ ಸರ್ಕಾರ ಸರಿಯಾದಂಥ ಕ್ರಮಗಳನ್ನ ವಹಿಸಿಲ್ಲ. ಆದರೆ ನಾವು ಈ ಮಾಧ್ಯಮದ ಮೊರೆ ಬಂದು ನಾಳೆ ದಿವಸ ನಾವು ಸೋಮವಾರ ಇದ್ರ ಬಗ್ಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಕರ್ನಾಟಕ ಲೋಕಾಯುಕ್ತದಲ್ಲಿ ನಾವು ದೂರನ್ನ ಸಲ್ಲಿಸ್ತಾ ಇದೀವಿ. ಇದರಲ್ಲೂ ಸಹ ಇವರು ಸೂಕ್ತವಾಗಿ ಕ್ರಮ ಜರುಗಿಸದೆ ಹೋದ್ರೆ ನಾವು ಉಚ್ಚ ನ್ಯಾಯಾಲಯದ ಮೊರೆ ಹೋಗ್ತೀವಿ ಅಂತೇಳಿ ಪಕ್ಷದ ವತಿಯಿಂದ ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.